ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಮಲ್ಲಿಕಾರ್ಜುನ ಮುತ್ಯಾಗಿ ಈಗ ಇದ್ದಕ್ಕಿದ್ದ ಹಾಗೆ ಜ್ಞಾನೋದಯವಾಗಿ ಹೋಗಿದೆ. ಏನಂತೆ, ವಿಪಕ್ಷಗಳ ಅಲೆ ಅಂಡರ್ ಕರೆಂಟ್ನ ಹಾಗೆ ಇದೆ ಅಂತೆ ಈ ದೇಶದಲ್ಲಿ. ಈಗ ಅದು ಈ ಗುಪ್ತಗಾಮಿನಿಯಾಗಿ ಹರಿತಾ ಇದೆ ಅಂತೆ. ಹೀಗಾಗಿ ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಈ ಬಾರಿ ಸೋಲತ್ತಂತೆ, ಅವರ ಕಾಂಗ್ರೆಸ್ಸಿನ ಇಂಡಿ ಅಲಯನ್ಸ್ ಏನಿದೆ ಅದು ಗೆಲ್ಲತ್ತಂತೆ. ಹಾಗಂತ ಐದು ಹಂತದ ಮತದಾನ ಆದ ಮೇಲೆ ಒಂದು ಹೊಸದಾದಂಥ ಇಂಥದೊಂದು ಜ್ಞಾನೋದಯದ ಮಾತನ್ನು ಅವರು ಹೇಳಿದ್ದಾರೆ. ಇಷ್ಟು ದಿವಸ ಯಾಕೆ ಈ ಮಾತನ್ನು ಹೇಳಲಿಲ್ಲ? ಇಷ್ಟು ದಿವಸ ಇವರೆಲ್ಲ ನರೇಂದ್ರ ಮೋದಿ ಬೀಸಿದ ಬಲೆಗೆ ಸಿಲುಕಿಕೊಂಡು ವಿಲಿ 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 ಒದ್ದಾಡ್ತಾ ಇದ್ರು. ಏನು ವಿಷಯ ನೋಡಿ, ಯಾವುದೇ ಒಂದು ಚುನಾವಣೆಯ ಸಂದರ್ಭದಲ್ಲಿ ಅದು ಅಧಿಕಾರದಲ್ಲಿರುವಂಥ ಪಕ್ಷ ಆಗಲಿ ಅಥವಾ ವಿಪಕ್ಷ ಆಗಲಿ ಒಂದು ನರೇಟಿವ್ ಅನ್ನು ಸೃಷ್ಟಿ ಮಾಡಬೇಕು. ಆ ನರೇಟಿವ್ ಅನ್ನು ಸೃಷ್ಟಿ ಮಾಡಿ ತನ್ನ ಮೂಲಕ ಜನರನ್ನು ಭಾವಪರವಶಗೊಳಿಸಬೇಕು, ತನ್ಮಯರನ್ನಾಗಿಸಬೇಕು, ನಂಬುವ ಹಾಗೆ ಮಾಡಬೇಕು ಮತ್ತು ಅದರ ಹಿಂದೆ ಎಲ್ಲರೂ ಸುತ್ತುವರಿಯಬೇಕು. ಆ ಕೆಲಸವನ್ನು ಈ ಬಾರಿ ನರೇಂದ್ರ ಮೋದಿ ಅವರು ಸ್ವತಃ ಸಂಸತ್ತಿನಲ್ಲಿ ಮಾಡಿಬಿಟ್ರು. Is bar ಚಾರ್ ಸೌಕೆ ಪಾರ್ ಅಂತ ಹೇಳ್ಬಿಟ್ರು. ಯಾವ ಜನಸಾಮಾನ್ಯ ವಾಟ್ಸಪ್ನಲ್ಲಿ ಹೇಳ್ಕೊಂಡು ಓಡಾಡ್ತಾ ಇದ್ರು ಅದು ಈ ದೇಶದ ಪ್ರಧಾನಮಂತ್ರಿಯ ಬಾಯಲ್ಲಿ ಬರುತ್ತೆ. Is bar ಅಂದ ತಕ್ಷಣ ಅಲ್ಲಿದ್ದಂಥ ಎಲ್ಲ ಸಂಸದರು ಚಾರ್ ಸೌ ಪಾರ್ ಅಂತಾರೆ. ಅದು ಎಲ್ಲರೂ ಗೋಜ ಮೇಜನ್ನು ಗುದ್ದಿ ಚಪ್ಪಾಳೆ ಹೊಡಿತಾರೆ. ದೇಶಾದ್ಯಂತ ಅದು ಪ್ರತಿಧ್ವನಿಸಲಿಕ್ಕೆ ಶುರುವಾಗತ್ತೆ. ಪ್ರತಿಧ್ವನಿಸಿದ್ದು ಕೇವಲ ಮತದಾರರ ಕಿವಿಗಳಲ್ಲಿ ಮಾತ್ರ ಅಲ್ಲ, ವಿಪಕ್ಷಗಳವರ ಬಳಿ ಕೂಡ. ಅವತ್ತಿನಿಂದ ವಿಪಕ್ಷದವರು ಶುರು ಮಾಡ್ತಾರೆ ಏನಂತ, ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ನಾಲ್ಕುನೂರು ಸೀಟು ಗಳಿಸಲ್ಲ, ಎನ್ ಡಿ ಎ ನಾಲ್ಕುನೂರು ಸೀಟು ಗಳಿಸಲ್ಲ, ಭಾರತೀಯ ಜನತಾ ಪಕ್ಷ ಮುನ್ನೂರ ಮೂವತ್ತು ಮುನ್ನೂರ ಐವತ್ತನ್ನು ದಾಟಲ್ಲ, ಈ ರೀತಿ ನಿರಂತರವಾಗಿ ಹೇಳ್ಕೊಂಡು ಬರ್ಲಿಕ್ಕೆ ಶುರು ಮಾಡ್ತಾರೆ. ಯಾವ ತಪ್ಪನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾಡಿದರೋ ಕಾಂಗ್ರೆಸ್ ಪಕ್ಷದವರು, ಯು ಪಿ ಅವರು, ಅದೇ ತಪ್ಪನ್ನು ಈ ಬಾರಿ ಮಾಡಿದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ತಪ್ಪು ಮಾಡಿದ್ರು ಇವರು? ಪ್ರತಿ ದಿನವೂ ಮೋದಿ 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 ಅಂತ ಹೇಳಲಿಕ್ಕೆ ಶುರು ಮಾಡಿದರು. ಒಬ್ಬರಲ್ಲ ಇಬ್ಬರಲ್ಲ ಯಾರು ಸಿಕ್ಕರೂ ಮೋದಿಯ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದರು. ಅದು ಏನಾಯಿತು ಅಂತಂದರೆ ಜನರಲ್ಲಿ ಇನ್ನಿಲ್ಲದ ಹಾಗೆ larger than life Narendra Modi ಬೆಳೆದು ನಿಂತ್ಬಿಟ್ರು. ಹೌದಾ, ಇಂಥದ್ದೊಂದು ಬಹಳ ದೊಡ್ಡದಾದಂಥ ಲೀಡರ್ ಅಂತ ಜನ ಆಚ ಆಲೋಚಿಸಲಿಕ್ಕೆ ಶುರು ಮಾಡಿದರು, ನಂಬಲಿಕ್ಕೆ ಶುರು ಮಾಡಿದರು. ಗೊತ್ತಿಲ್ಲದ ಹಾಗೆ ನರೇಂದ್ರ ಮೋದಿ ಅವರನ್ನು ಎಲ್ಲ ವಿಪಕ್ಷದವರು ಸೇರಿ ಗೆಲ್ಲಿಸಿದರು. ನೀವು ಗಮನಿಸ್ತಾ ಬರೋ ಭಾಳ ಸೂಕ್ಷ್ಮವಾದ ವಿಚಾರಗಳಿವು. ಎರಡು ಸಾವಿರದ ಹದಿನಾಲ್ಕರ ಹಳೆಯ ಫೈಲ್ಗಳನ್ನು ತೆಗೆದು ನೋಡಿ, ನಿಮಗೆ ಪ್ರತಿ ಕ್ಷಣದಲ್ಲೂ ನರೇಂದ್ರ ಮೋದಿ ಹೆಸರನ್ನು ಸೋನಿಯಾ ಗಾಂಧಿಯಿಂದ ಹಿಡಿದು ಪ್ರತಿಯೊಬ್ಬರೂ ಬರೀ ಮೋದಿಯ ಬಗ್ಗೆ ಮಾತಾಡಿದ್ದಾರೆ ವಿನಃ ಯು ಪಿ ಎನ ಸಾಧನೆಗಳ ಬಗ್ಗೆ ಮಾತನಾಡಿಲ್ಲ. ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತ ದೇಶದಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಒಬ್ಬರೇ ಒಬ್ಬರು ಮಾತಾಡಲಿಲ್ಲ.
ಗೋಧ್ರಾ ಹತ್ಯಾಕಾಂಡದ ಬಗ್ಗೆ ಮಾತಾಡಿದರು, ಗುಜರಾತ್ನ ಅಧಿಕಾರದ ಬಗ್ಗೆ ಮಾತಾಡಿದರು, ಗುಜರಾತ್ ಮಾಡೆಲ್ ಅನ್ನೋದೇ ಸುಳ್ಳು ಅಂತ ಹೇಳ್ತಾ ಹೋದರು, ಗುಜರಾತ್ನಲ್ಲಿ ಅಭ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿ ಶುರು ಮಾಡಿದರು. ಯಾವಾಗ ಬೆಳಗಿಂದ ಸಂಜೆವರೆಗೂ ಮೋದಿ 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 ಅಂತ ಶಬ್ದಗಳನ್ನ ಜನ ಕೇಳಲಿಕ್ಕೆ ಶುರು ಮಾಡಿದ್ರು, ಇದ್ದಕ್ಕಿದ್ದ ಹಾಗೆ ಜನ ಅವರ ಜೊತೆ ತಮ್ಮನ್ನು ಏಕೀಕ ಏಕೀಭವಿಸಿಕೊಂಡು ಬಿಟ್ರು. ಅದರ ಫಲಿತಾಂಶ ಏನು ಅಂತ ತಮಗೆ ಗೊತ್ತಿದೆ. ಈ ಬಾರಿ ಅಂಥದೇ ಬಲೆಯನ್ನು ಬೀಸ್ತಾರೆ ನರೇಂದ್ರ ಮೋದಿ ಅವರು. ಬಿಟ್ಟು is bar ಚಾರ್ ಸೋಕೆ ಪಾರ್. ವಿಪಕ್ಷದವ್ರು ಏನು ಮಾಡ್ತಾರೆ, ಸೀತಾರಾಮ್ ಯೆಚೂರಿಯಿಂದ ಹಿಡಿದು ರಾಹುಲ್ ಗಾಂಧಿ ಹಿಡಿದು AkhileshYadav ಇಂದ ಹಿಡಿದು ಪ್ರತಿಯೊಬ್ಬರು ಈ ಬಾರಿ ನಾಲ್ಕುನೂರು ಸೀಟ್ ಬರಲ್ಲ, ನಾಲ್ಕುನೂರು ಸೀಟ್ ಬರಲ್ಲ, ನಿಮ್ದು ಎಷ್ಟು ಬರುತ್ತೆ ಅವ್ರದ್ದು ಅವ್ರ ಮಾತೇ ಹೇಳಲಿಲ್ಲ. ನಾವು ಹೀಗೆ ಮಾಡ್ತೀವಿ, ನಮ್ದು ಎಷ್ಟು ಸೀಟ್ ಬರ್ತವೆ, ನಾವೆಲ್ಲ ಸೇರ್ಕೊಂಡಿದ್ದೀವಿ, ನಾವು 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 ಅನ್ಬೇಕಾದವರು ನೀವು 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 ಅನ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಕೊನೆಗೆ ಐದು ಹಂತದ ಮತದಾನ ಮುಗಿಯುವ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಮುತ್ಯಾಗಿ ನಾವೆಲ್ಲೋ ತಪ್ಪಿದ್ದೇವೆ, ಎಡವಿದ್ದೇವೆ ಅನ್ನುವಂಥ ಸತ್ಯದ ಅರಿವಾಗತ್ತೆ. ಆವಾಗ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ನಮ್ಮದು ಈಗ ಅಂಡರ್ ಕರೆಂಟ್ನಲ್ಲಿ ಹೋಗ್ತಾ ಇದೆ, ಗಾಳಿ ನಮ್ಮ ಕಡೆ ಬೀಸ್ತಾ ಇದೆ. ಗಾಳಿ ಬೀಸಲಿಕ್ಕೂ ಕೂಡ ಹಲವಾರು ಕಾರಣಗಳಿರ್ತವೆ, ಸುಮ್ಮ ಸುಮ್ಮನೆ ಗಾಳಿ ಬೀಸೋದಿಲ್ಲ. ನರೇಂದ್ರ ಮೋದಿಯ ಗಾಳಿ ಬೀಸಲಿಕ್ಕೆ ನರೇಂದ್ರ ಮೋದಿ ಮಾಡಿದ ಹತ್ತು ವರ್ಷಗಳ ಸಾಧನೆ ಕಾಣುತ್ತೆ, ನರೇಂದ್ರ ಮೋದಿ ಅವರ ನಿಸ್ಪೃಹತೆ ಕಾಣುತ್ತೆ, ನರೇಂದ್ರ ಮೋದಿ ಅವರ ಪರಿಶುಭ್ರವಾದಂಥ ಬದುಕು ಕಾಣುತ್ತೆ, ಮತ್ತು ಅವರ ಕೆಲಸದ ರೀತಿ, ಶ್ರದ್ಧೆ, ನಿಷ್ಠೆ, ದೇಶದ ಬಗ್ಗೆ ಇರುವಂಥ ಅಪಾರವಾದಂಥ ಭಕ್ತಿ ಪ್ರತಿಯೊಂದು ಗೋಚರಿಸುತ್ತೆ. ಅದು ಗಾಳಿ, ಅದಕ್ಕೆ ವೇವ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಕಾಂಗ್ರೆಸ್ಸದ್ದು, ಎಡಪಕ್ಷದವ್ರದ್ದು, ಇವ್ರದ್ದು ಯಾವ ವೇವ್ ಕಾಣಲಿಕ್ಕೆ ಸಾಧ್ಯ? ಆದರೆ ಈ ರೀತಿಯದಾದಂಥ ನರೇಟಿವ್ ಸೃಷ್ಟಿ ಮಾಡಲಿಕ್ಕೆ ಮಲ್ಲಿಕಾರ್ಜುನ ಮುತ್ಯ ಈಗ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವಾಗಲೂ ಜನರಿಗೆ ಸತ್ಯವನ್ನು ಹೇಳಬೇಕು. ಸತ್ಯವನ್ನು ಹೇಳಲಿಕ್ಕೆ ಸಾಧ್ಯ ಆಗಲ್ಲ, ಸ್ವಲ್ಪ ಉತ್ಪ್ರೇ ಉತ್ಪ್ರೇಕ್ಷೆ ಮಾಡಿದ್ದಾರೆ ರಾಜಕಾರಣಿಗಳು. ಹೇಗೆ ಉತ್ಪ್ರೇಕ್ಷೆ ಮಾಡಬೇಕು ಅಂದರೆ ಅದು ಸತ್ಯಕ್ಕೆ ಹತ್ತಿರವಾಗಿರಬೇಕು, ಇದ್ರೂ ಇರಬಹುದು ಅಂತ ಅನ್ನಿಸ್ಬೇಕು. ಆದರೆ ಇವ್ರದ್ದು ಯಾವ ರೀತಿ ಇರುತ್ತೆ ಅಂದರೆ ಕೇಳಿದವನು ಎಲ್ಲಿಂದ ನಗಬೇಕು ಅಂತ ಗೊತ್ತಾಗಲ್ಲ, ಬಾಯಿಂದ ನಗಬೇಕು ಎಲ್ಲಿಂದ ನಗಬೇಕು ಅಂತ ಕನ್ಫ್ಯೂಸ್ ಆಗತ್ತೆ. ಆ ರೀತಿಯದಾದಂಥ ಸುಳ್ಳುಗಳನ್ನು ಪೋಣಿಸ್ತಾರೆ, ಉತ್ಪ್ರೇಕ್ಷೆಯನ್ನು ಮಾಡ್ತಾರೆ. ಉದಾಹರಣೆಗೆ ಒಂದು ಹೇಳ್ತೇನೆ, AkhileshYadav ಮೊನ್ನೆ ಹೇಳ್ತಾರೆ, ಉತ್ತರ ಪ್ರದೇಶದಲ್ಲಿ ನಮ್ಮದು ಎಂಬತ್ತಕ್ಕೆ ಎಪ್ಪತ್ತೊಂಬತ್ತು ಸ್ಥಾನಗಳು ಬರ್ತಾವೆ ಅಂತ ಹೇಳ್ತಾರೆ. ಯಾವುದ್ರದ್ದು? ಇವರ ಘಟಬಂಧನ್ದು, ಇವರ ಇಂಡಿಯಾ ಅಲಯನ್ಸ್. ಇಂಡಿಯಾ ಅಲಯನ್ಸ್ ಇರೋದು ಎರಡು ಪಕ್ಷ ಅಲ್ಲಿ ಮುಖ್ಯವಾಗಿ, ಒಂದು ಸಮಾಜವಾದಿ ಪಾರ್ಟಿ ಸಪಾ, ಇನ್ನೊಂದು ಕಾಂಗ್ರೆಸ್. ಕಾಂಗ್ರೆಸ್ಸಿಗೆ ಕೊಟ್ಟದ್ದು ಹದಿನೇಳು ಸ್ಥಾನ, ಅರವತ್ತ್ಮೂರು ಸ್ಥಾನದಲ್ಲಿ ಇವರಿದ್ದಾರೆ. ಎಂಬತ್ತು ಸ್ಥಾನದಲ್ಲಿ ಎಪ್ಪತ್ತೊಂಬತ್ತು ಬರ್ತವೆ. ಒಂದು ಯಾವ್ದು ಬಿಟ್ರಿ ಅಂತ ನಾ ಆಲೋಚನೆ ಮಾಡಿದೆ, ಅಯ್ಯೋ ದೇವರೇ, ಅದು ನರೇಂದ್ರ ಮೋದಿ ಅವ್ರದ್ದು, ಯಾವುದು ವಾರಣಾಸಿದು, ಅದು ಬಂದ್ಬಿಡತ್ತೆ ಅಂತ ಹೇಳಿದ್ರು ಹೇಳುವಂಥ ಮನುಷ್ಯ ಈತ ಪ್ರಭೃತಿ AkhileshYadav ಎಂಥ ಶತದಡ್ಡ ಅಂದರೆ ಎಂಬತ್ತಕ್ಕೆ ಎಂಬತ್ತು ಗೆಲ್ತೀವಿ ಅಂತ ಹೇಳೋನು ಯಾಕೋ ನರೇಂದ್ರ ಮೋದಿ ಅವ್ರದ್ದು ಒಂದು ಸ್ಥಾನ ಬಿಟ್ಟಿದ್ದಾನೆ, ನಮ್ಮದು ಎಪ್ಪತ್ತೊಂಬತ್ತು ಸ್ಥಾನ ಬರ್ತಾ ಅಂತ ಹೇಳಿ. ಕಳೆದ ಹತ್ತು ವರ್ಷಗಳಲ್ಲಿ ಇವ್ರು ಗಳಿಸಿರುವ ಸ್ಥಾನಮಾನ ಎಷ್ಟು ಗೊತ್ತಾ? ಎಷ್ಟು ಸ್ಥಾನಗಳು ಗೊತ್ತಾ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐದು, ಇವರ ಅಲಯನ್ಸ್ ಸೇರಿ ಆರು. ಆದರೆ ಹಿಂದಿನ ಬಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಐದೇ ಐದು ಸ್ಥಾನ.
ಎಂಬತ್ತರಲ್ಲಿ ತಮ್ಮದೇ ಪ್ರಾದೇಶಿಕ ಪಕ್ಷ, ಅವರದೇ ಯಾದವ ಬಾಂಧವರು, ಅವರದೇ ಮುಸಲ್ಮಾನ ಬಾಂಧವರು ಎಲ್ಲರನ್ನೂ ಇಟ್ಟುಕೊಂಡು ಬಹುಜನ ಸಮಾಜ ಪಕ್ಷದಂಥ ಪಕ್ಷದ ಜೊತೆ ಅಲಯನ್ಸ್ ಮಾಡಿ, ಕಾಂಗ್ರೆಸ್ ಜೊತೆ ಅಲಯನ್ಸ್ ಮಾಡಿ ಎಲ್ಲವನ್ನೂ ಪ್ರಯೋಗ ಮಾಡಿ ಆಯಿತು. ಮಾಡಿ ಐದು ಸ್ಥಾನವನ್ನು ಗಳಿಸಿದ್ದಾನೆ, ಎಂಬತ್ತರಲ್ಲಿ ಐದು ಸ್ಥಾನ. ಈ ಬಾರಿ ಹೇಳ್ತಾನೆ ಎಂಬತ್ತಕ್ಕೆ ಎಪ್ಪತ್ತೊಂಬತ್ತು ಗೆಲ್ತೀವಿ ಅಂತ ಹೇಳ್ತಾನೆ. ಜನ ಎದರಿಂದ ನಗ್ತಾರಂತ ನೀವು ಹೇಳ್ರಿ. ಇದರ ಜೊತೆ ಇವ್ರದ್ದು ಕಂಪೇರ್ ಮಾಡೋಣ, ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಎ ಅವ್ರದ್ದು ಏನಿದೆ ಅಂತ ಕಂಪೇರ್ ಮಾಡೋಣ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ತೊಂದು ಸ್ಥಾನಗಳನ್ನು ಎಪ್ಪತ್ತೊಂದು ಸ್ಥಾನವನ್ನು ಕೇವಲ ಮತ್ತು ಕೆ ಬಿ ಜೆ ಪಿ ಗಳಿಸಿದೆ. ಎಂಬತ್ತರಲ್ಲಿ ಎಪ್ಪತ್ತೊಂದು, ಅಲಯನ್ಸ್ಗೆ ಎರಡು, ಅಲ್ಲಿಗೆ ಎಪ್ಪತ್ತ್ಮೂರು ಆಯಿತು. ಇನ್ನು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಬನ್ನಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತೆರಡು ಸ್ಥಾನಗಳನ್ನು ನೇರವಾಗಿ ಬಿ ಜೆ ಪಿ ಗಳಿಸಿದೆ ಎಂಬತ್ತರಲ್ಲಿ, ಎರಡು ಸ್ಥಾನಗಳು ಇತರರಿಗೆ, ಅಂದರೆ ಅರವತ್ನಾಲ್ಕು ಸ್ಥಾನ. ಮೊದಲೇ ಸಲ ಎಪ್ಪತ್ತ್ಮೂರು ಸ್ಥಾನ, ಎರಡನೇ ಸಲ ಅರವತ್ನಾಲ್ಕು ಸ್ಥಾನ. ಅವರು ಎಂಬತ್ತಕ್ಕೆ ಎಂಬತ್ತು ಗೆಲ್ತೀನಿ ಅಂದರೂ ಜನ ನಂಬ್ತಾರೆ, ಯಾಕಂದ್ರೆ ಅದ್ರ ಹತ್ತಿರಕ್ಕೆ ಹೋಗಿ ಬಂದಂಥವ್ರು. ನರೇಂದ್ರ ಮೋದಿ ಅವರು ನಾಲ್ಕುನೂರು ಸ್ಥಾನ ಗಳಿಸ್ತೀನಿ ಅಂದರೆ ಅವರು ಮಾಡಿರುವಂಥ ಸಾಧನೆ ಆಗಿದೆ. ಕಳೆದ ಬಾರಿ ಚುನಾವಣೆ ಫಲಿತಾಂಶ ಹಾಗೆ ಬಂದಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎನ್ ಡಿ ಎ ಗಳಿಸಿದ ಸ್ಥಾನಮಾನಗಳೆಷ್ಟು? ಮುನ್ನೂರ ಐವತ್ಮೂರು ಸ್ಥಾನಗಳು. ಹಾಗಿರುವಾಗ ನಾಲ್ಕುನೂರಕ್ಕೆ ತೀರ ಹತ್ತಿರವಾಗಿರುವಂಥ ಸಂದರ್ಭದಲ್ಲಿ, ಅಂದರೆ ಒಂದು ನಲವತ್ತೇಳು ಸ್ಥಾನ ಕಡಿಮೆ ಇದೆ. ಹಾಗಿರುವಂಥ ಸಂದರ್ಭದಲ್ಲಿ ಸ್ಥಾನಮಾನವನ್ನೇ ಗಳಿಸಲಾರದಂಥ ಪಕ್ಷ ನಾನು ನಾನ್ನೂರಕ್ಕೆ ನಾನ್ನೂರು ತಗೋತೀನಿ ಅಂತ ಯಾರಾದರೂ ಹೇಳಿದರೆ, ಅಥವಾ ಐನೂರ ನಲವತ್ತ್ಮೂರು ಸೀಟ್ಗಳಿಂದ ಐನೂರ ನಲವತ್ತ್ಮೂರು ನಾವೇ ತಗೋತೀವಿ ಅಂತ ಹೇಳಿದರೆ ಯಾರಾದರೂ ನಂಬಲಿಕ್ಕೆ ಸಾಧ್ಯವಾ? ಹೇಗೆ ವಿಪಕ್ಷಗಳು ಸಿಲುಕಿ ಹಾಕಿಕೊಂಡಿದ್ದಾರೆ ಅಂದರೆ, ನರೇಂದ್ರ ಮೋದಿ ಅವರು ಹೊಡೆತಕ್ಕೆ ಹತ್ತಿರವೂ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ತಮ್ಮ ಸಾಧನೆಗಳನ್ನು ಅವ್ರಿಗೆ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗ ಮೊನ್ನೆ ಅರವಿಂದ್ ಕೇಜ್ರಿವಾಲ್ ಜೈಲಿಂದ ಹೊರಗೆ ಬಂದಿದ್ದಾನೆ. ಇಷ್ಟು ದಿವಸ ಸೈಲೆಂಟ್ ಆಗಿತ್ತು, ಯಾಕಂದ್ರೆ ಈ ಮನುಷ್ಯ ಸುಳ್ಳರಲ್ಲಿ ಸುಳ್ಳ, ಕಲಾಕಾರರಲ್ಲಿ ಕಲಾಕಾರರು, ದುಷ್ಟರಲ್ಲಿ ದುಷ್ಟ, ನೀಚರಲ್ಲಿ ನೀಚ. ಈ ಮನುಷ್ಯ ಹೊಸದಾಗಿ ನರೇಟಿವ್ ಸೃಷ್ಟಿ ಮಾಡುವಂಥ ಪ್ರಯತ್ನವನ್ನು ಹೋದಲ್ಲೆಲ್ಲ ಮಾಡ್ತಾರೆ. ಏನಂತ, ನಮ್ಮ ಇಂಡಿಯಾ ಅಲಯನ್ಸ್ಗೆ ಮುನ್ನೂರು ಸೀಟ್ಗಳು ಬರ್ತವೆ, ಇಂಡಿಯಾ ಅಲಯನ್ಸ್ಗೆ ಮುನ್ನೂರು ಸೀಟ್ಗಳು ಬರ್ತವೆ, is bar ಹಮಾರ ಸರ್ಕಾರ ಅಂತ ಎಲ್ಲ ಕಡೆ ಹುಡುಗ ಹೇಳ್ಕೊಂಡು ಓಡಾಡ್ತಾರೆ. ಮುನ್ನೂರು ಸೀಟುಗಳು ಎಲ್ಲಿಂದ ಬರ್ತವೆ, ಯಾವ ಪಕ್ಷ ನಿಂತಿದೆ, ಯಾರ ಅಲಯನ್ಸ್ ಇದೆ ಅಂತ ಲೆಕ್ಕಾಚಾರ ಹೇಳಬೇಕಲ್ವ. ಈಗ ನರೇಂದ್ರ ಮೋದಿಗೆ ನೀವು ಕೇಳಿದ್ರೆ ನಾನ್ನೂರು ಸೀಟ್ ಹೆಂಗೆ ಅಂತ ಕೇಳಿದ್ರೆ ಅವ್ರ ಅವ್ರ ಬಳಿ ಸ್ಪಷ್ಟವಾದಂಥ ಲೆಕ್ಕಾಚಾರ ಇದೆ, ಅಂಕಿಅಂಶಗಳಿದ್ದಾವೆ. ಈಗಾಗಲೇ ನಾವು ನಾಲ್ಕುನೂರು ಗಡಿಯಲ್ಲೇ ಇದ್ವಿ. ಕಳೆದ ಬಾರಿ ಎಲ್ಲ ಸಲನೂ ನಾವು ಸಂಸತ್ತಿನಲ್ಲಿ ನಾಲ್ಕುನೂರು ಜನ ನಮ್ಗೆ ಸಪೋರ್ಟ್ ಮಾಡ್ತಾಯಿದ್ರು. ನಮ್ಮ ಸಂಖ್ಯೆ ಮುನ್ನೂರ ಐವತ್ಮೂರು ಇರ್ಬೋದು. ಉಳಿದ ಒಡಿಸ್ಸಾದಿಂದ ಮತ್ತು ಆಂಧ್ರ ಪ್ರದೇಶದಿಂದ ನಮ್ಗೆ ಸಪೋರ್ಟ್ ಮಾಡ್ತಾಯಿದ್ರು. ನಾಲ್ಕುನೂರು ಗಡಿ ದಾಟೋದು ನಮ್ಮ ಪ್ರಶ್ನೆನೇ ಇಲ್ಲ ಅದು ಅಂತ ನರೇಂದ್ರ ಮೋದಿ ಅವರು ಸ್ಪಷ್ಟಪಡಿಸ್ತಾರೆ. ಅಂದರೆ ವಿಪಕ್ಷಗಳು ಐದು ಹಂತಗಳ ಚುನಾವಣೆ ಆದಮೇಲೆ ನಮ್ಮ ಬಗ್ಗೆ ಹೇಳ್ಕೋಬೇಕು ಅನ್ನುವಂಥದ್ದು ಒಂದು ಹಪಹಪಿ ಶುರುವಾಗಿದೆ. ಹೀಗಾಗಿ ಒಂದು ನರೇಟಿವ್ ಸೃಷ್ಟಿ ಮಾಡುವಂಥದ್ದು ನಡೀತಾ ಇದೆ. ಏನಂತ, ಅಂಡರ್ ಕರೆಂಟ್, ಎಲ್ಲ ಕಡೆ ಮೇಲ್ಗಡೆ ಕಾಣ್ತಾ ಇರೋದು ನರೇಂದ್ರ ಮೋದಿ ಕಾಣ್ತಾ ಇದ್ದಾರೆ, ಒಳಗಿಂದೊಳಗೆ ಜನ ಹೋಗಿ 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 ಇವರು ಇಂಡಿಯಾ ಅಲಯನ್ಸ್ಗೆ ಮತವನ್ನು ಹಾಕ್ತಾ ಇದ್ದಾರೆ. ಹಾಗೆ ಕರೆಂಟ್ ಹೊಡಿತಾ ಇದೆ, ಅಂದರೆ ಅಂಡರ್ ಕರೆಂಟ್ ಇದೆ ಅಂತ. ಜೂನ್ ನಾಲ್ಕನೇ ತಾರೀಕು ಕರೆಂಟ್ ಹೊಡೆದ ಕಾಗೆ ಅಂತ ಆಗೋದು ವಿಪಕ್ಷಗಳು, ಕಾದು ನೋಡ್ತಾ ಇರಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.